ನಾನು ಬೇರೆ ಯಾವುದೇ ಲ್ಯಾಂಗ್ವೇಜಲ್ಲಿ ವಿಜಯ್ ದೇವರಕೊಂಡ, ಇನ್ಯಾರೋ ಹೀರೋ ಅವ್ರುಗಳಿಗೆ ಈ ಥರ ಸಬ್ಜೆಕ್ಟ್ಗಳೆಲ್ಲ ಮಾಡ್ತಾರೆ. ಆದರೆ ನಿಜ ಚೆನ್ನಾಗಿದೆ. ಒಂಥರ ನ- ಒಂದು ಗೊತ್ತೇ ಆಗಲ್ಲ, ಒಂದು ಏನು ನಡೀತಾ ಇದೆ ಅನ್ನೋದು ಗೊತ್ತಾಗಲ್ಲ. ತುಂಬ ತುಂಬ ಚೆನ್ನಾಗಿದೆ. ಒಂಥರ ಎಂಟರ್ಟೈನ್ಮೆಂಟ್ ಆಗಿದೆ. ಫಸ್ಟ್ ಫ್ರೇಮಿಂದ ಹಿಡಿದು ಒಂದು ಎರಡು ಮುಕ್ಕಾಲು ಗಂಟೆ ಏ ಹೆಂಗಪ್ಪ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಮತ್ತೆ ವೇಣು ಸರ್ ಡಿ ಒ ಪಿ ಬಗ್ಗೆ ತುಂಬಾ ಹೊಗಳ್ತಾ ಇದ್ದಾರೆ.
ಎಸ್.
ನಿಮ್ಗೆ ಏನ್ ಅನ್ಸುತ್ತೆ ನೀವು ನೋಡಿದಾಗ?
ಏ ನನಗೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ, ತುಂಬ ಖುಷಿ ಅನ್ನಿಸ್ತಿದೆ. ಅಫ್ಕೋರ್ಸ್ ವೇಣು ಅವರ ಕೆಲಸದ ಬಗ್ಗೆ ನಾನು ಮಾತಾಡಿದ್ರೆ ಭಾಳ ಚಿಕ್ಕೋಳಾಗ್ತೀನಿ. ಅವರು ಇಷ್ಟು ವರ್ಷದಲ್ಲಿ ಮಾಡಿರೋದು ಭಾಳ ಅತ್ಯಂತ ಕಡಿಮೆ ಸಿನಿಮಾಗಳು. ನೈಂಟಿ ಸೆವೆನಿಂದ ಬಂದು ಆ, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಹಬ್ಬಬ್ಬ ಅಂದರೆ ಅವ್ರು ಮಾಡಿರೋದು ಒಂದು ಐವತ್ತ ಎರಡರಿಂದ ಐವತ್ತ್ಮೂರು ಸಿನಿಮಾ. ಬಟ್ ಅವ್ರು ಆರಿಸ್ಕೊಂಡ್ರೆ ಕರೆಕ್ಟಾಗಿ ಆರಿಸ್ತಾರೆ. ಆಮೇಲೆ ನಿಜವಾಗ್ಲೂ ಕೆಲಸ ಮಾಡಿದ್ರೆ ಪರ್ಫೆಕ್ಟಾಗಿ ಮಾಡ್ತಾರೆ. ನಾನು ಯಾವಾಗಲೂ ತಮಾಷೆ ಮಾಡ್ತಾ ಇದ್ದೆ ಇವನಿಗೆ, ಅದಕ್ಕೆ ಈ ಪಿಕ್ಚರಲ್ಲಿ ಒಂದೇ ಒಂದು ಎಕ್ಸ್ಟ್ರಾ ಲೈಟ್ಗಳಿಲ್ಲದೆ ಅಥವಾ ಯೂನಿಟ್ ಇಲ್ಲದೆ ಕೆಲಸ ಮಾಡಿರೋದು, ಮತ್ತು ಔಟ್ಡೋರ್ ಆಗಲಿ ಇಂಡೋರ್ ಆಗಲಿ ಎರಡು ಚಾಲೆಂಜಿಂಗ್ ಆಗಿ ಕೆಲಸ ಮಾಡಿರೋದು ನಿಜವಾಗ್ಲೂ ಸಂತೋಷ ಅನಿಸುತ್ತೆ ಅವ್ರ ಬಗ್ಗೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಭಾಳ ಮುದ್ದಾಗಿ ಕಾಣಿಸ್ತಾರೆ. ಆಮೇಲೆ ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ, ಎವ್ರಿಥಿಂಗ್ ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿ.